ತಿಮರೋಡಿ ಅವರ ಮನೆಯಲ್ಲಿ ಚಿನ್ನಯ್ಯ ಮಾತುಕತೆ ಮಾಡಿದಂತ ವಿಡಿಯೋ ರಿಲೀಸ್ ಆಗಿದೆ. ವಿಡಿಯೋದಲ್ಲಿ ಸ್ಪಾಟ್ ನಂಬರ್ 17ರ ಬಗ್ಗೆಯೂ ಕೂಡ ಚಿನ್ನಯ್ಯ ಹೇಳಿರೋದು. ಗೊಮ್ಮಟ್ಟ ಬೆಟ್ಟದಿಂದ ಬರುವಂತ ಫಸ್ಟ್ ಟರ್ನ್ ಅಲ್ಲಿ ಹೆಣ ಹೂತಾಕಿದ್ದೇನೆ. ಚಿನ್ನಯ್ಯ ತಿಮರೋಡಿ ಅವರ ಜೊತೆಗೆ ಮಾತನಾಡುವ ಸಂದರ್ಭದಲ್ಲಿ ಹೇಳಿದ ಮಾತುಗಳಿವೆಲ್ಲ. ಏನಿಲ್ಲ ಅಂದ್ರೂ 70ಕ್ಕೂ ಹೆಚ್ಚು ಹೆಣಗಳನ್ನ ನಾನು ಹೂತಾಕಿದ್ದೀನಿ. ಆ ಟರ್ನ್ ಅಲ್ಲಿ ಬಿಳಿ ಸೀರೆಯ ಕೇರಳದ ಹೆಂಗಸಿನ ಹೆಣ ಹೂತಾಕಿದ್ದೇನೆ, ಅದು ಸ್ಮಶಾನ ಅಲ್ಲ ಅಂತ ತಿಮರೋಡಿ ಬಳಿ ಹೇಳಿದ್ದಾರೆ ಈ ಚಿನ್ನಯ್ಯ. ತರಕಾರಿ ತೆಗೆದುಕೊಂಡು ಹೋಗುವ ಗಾಡಿಯಲ್ಲಿ ತಂದು ಹೆಣ ಹೂತಾಕಿದ್ದೀನಿ. ನೇತ್ರಾವತಿ ತೀರದಲ್ಲಿ ಹೆಣ ಹೂತು ಹಾಕಿದ್ದಕ್ಕೆ ಲೆಕ್ಕಾನೇ ಇಲ್ಲ. ಪ್ರಾಥಮಿಕ ಶಾಲೆ ಹಿಂಭಾಗದ ಭಟ್ರು ಮನೆ ಬಾವಿಯಲ್ಲಿ ಒಂದ್ ಹೆಣ ಸಿಕ್ಕಿತ್ತು. ಅಂದ್ರೆ ಈ ಹೆಣ ತೆಗೆದುಕೊಂಡು ಹೋಗಿದ್ದು, ಹೂತಾಕಿದ್ದು ಇದೆಲ್ಲದ್ರ ಬಗ್ಗೆನೂ ಕೂಡ ಚಿನ್ನಯ್ಯ ತಿಮರೋಡಿ ಅವರ ಬಳಿ ಮಾತನಾಡಿರುವಂತ ವಿಡಿಯೋ ಇದು. ಇನ್ನು ಅಲ್ಲಿ ಕೇಳಿದ್ರೆ ಹುಡುಗಿ ಫೇಲ್ ಆಗಿದ್ದಕ್ಕೆ ಬಾವಿಗೆ ಹಾರಿದ್ಲು ಅಂತ ಹೇಳಿದ್ರು. ಆ ಹೆಣವನ್ನ ನಾನೇ ತೆಗೆದುಕೊಂಡು ಹೋಗಿ ಹೂತಾಕಿದ್ದು. ಹೆಣವನ್ನ ಹೂತಾಕಿದ್ಮೇಲೆ ವಾಪಸ್ ಬಂದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಳಿ ಚಿನ್ನಯ್ಯ ಇದೆಲ್ಲವನ್ನ ಕೂಡ ಮಾತನಾಡಿರೋದು. ಅದೇ ವಿಡಿಯೋವನ್ನ ನೀವು ಗಮನಿಸ್ತಾ ಇದ್ದೀರಾ.
ಈ ಕಡೆ ಪಾಂಗಳ ಕಿಳಿಲಿಕ್ಕೆ ಒಂದು ಕಂಪ್ಲೀಟ್ ಮಾಡಲಿಕ್ಕೆ ಬಿಡಲೇ ಇಲ್ಲ, ಅಲ್ಲೇ ಹೊರಗೆ ಓಡಿಸಿದ್ರು. ಅಲ್ಲಿಂದ ಓಡಿಸಿದ್ರು ಕೇಳಿ ಓಡಿಸಿದ್ರು. ಒಳಗೆ ಅಯ್ಯಪ್ಪನವರು ಒಳಗೆ ಬಿಡಲಿಲ್ಲ. ಅಲ್ಲಿ ಗೋಮಟ ಬೆಟ್ಟದಿಂದ ಗೋಮಟ ಬೆಟ್ಟ ಟರ್ನಲ್ಲಿ ಕೆಳಗೆ ಒಂದು ಬರ್ತದೆ. ಈ ಕಡೆ ಪಾಂಗಳ ಕಿಳಿಲಿಕ್ಕೆ ಒಂದು ಮಣ್ಣು ದಾರಿ, ಈ ಕಡೆ ಪಾಂಗಳದಿಂದ ಮೇಲೆ ಅದೇ ದಾರಿ ಇಲ್ಲಿ ಹತ್ತಲಿಕ್ಕೆ ಹೋಗ್ತದೆ. ಈ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಒಂದು ಯಾರ್ ಇದೆ, ಹೋಗ್ತಾ ಒಂದಿದೆ. ಆಚೆಯಿಂದ ಬರುವಾಗ ಫಸ್ಟ್ ಯಾರ್ ಹತ್ರ ಕೆಳಗಡೆಗೆ ಪ್ಲೇಸ್ ಇದೆ. ಆ ಪ್ಲೇಸಿನಲ್ಲಿ ಏನಿಲ್ಲ ಅಂದ್ರೆ ನಾನು ಊತಾಕಿದ್ದು 70 ಏನ 70, 74, 75 ಏನಾದಷ್ಟು ಊತಾಕಿದ್ದು ಹೆಣವನ್ನು.
ಅದು ಸ್ಮಶಾನ ಅಲ್ಲ.
ಅದು ಸ್ಮಶಾನ ಅಲ್ಲ, ಆದ್ರೆ ನನ್ನನ್ನು ಅಲ್ಲಿ ಅದು ತಳ್ಳಿ ಗಾಡಿ ಇದೆಯಲ್ಲ, ತರಕಾರಿ ತಳ್ಕೊಂಡು ಹೋಗುದು, ಬಸ್ ಸ್ಟ್ಯಾಂಡಿನಿಂದ ತರಕಾರಿ ತಳ್ಕೊಂಡು ಹೋಗುವ ಗಾಡಿ, ಆ ಗಾಡಿಯಲ್ಲೆಲ್ಲ ಹೆಣವನ್ನ ಹಾಕಿ ತಳ್ಕೊಂಡು ಬಂದು ಅಲ್ಲಿ ಗುಡಿ ತೆಗೆದು ಊತಾಕೋದು. ಈಗ ಒಂದು ಲೈನು, ಈಗ ಒಂದು ಲೈನು, ಈ ಕಡೆಯಿಂದ ಒಂದು 7-8, ಆ ಕಡೆಯಿಂದ 7-8. ಇಲ್ಲಿ ನನಗೆ ಗೊತ್ತಾಗ್ತದೆ ಅದು ಯಾವುದು ಒಣಗಿದೆ ಅಂತ. ಅದನ್ನು ತೆಗೆಯೋದು, ಅಲ್ಲಿಗೆ ಊತಾಕೋದು, ಎಲುಬೆಲ್ಲ ಮೇಲೆ ಬರ್ತದೆ, ಅದನ್ನು ಹಾಕುದು. ಮತ್ತೆ ಅದು ಹಾಕುವಾಗ ನಾಳೆ ನಾಡ್ದು ನೂಲು ಬರ್ತದೆ, ಈ ಕಡೆ ಊತಾಕೋದು. ಅಲ್ಲಿ ಅಷ್ಟು ಹೆಣ ಊತಾಕಿದ್ರು. ಇಲ್ಲಿ ನೇತ್ರಾವತಿ ಹತ್ರ ಲೆಕ್ಕವೇ ಇಲ್ಲ, ಒಳ್ಳೆ ಬದಿಯಲ್ಲೆಲ್ಲ ಹಾಕಿದ್ರು ಲೆಕ್ಕವೇ ಇಲ್ಲ. ಮತ್ತೆ ಅಲ್ಲಿ ಧರ್ಮಸ್ಥಳದಲ್ಲಿ ಎಲಿಮೆಂಟರಿ ಶಾಲೆ ಹತ್ರ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಚಿನ್ನಯ್ಯ ಮತ್ತು ತಿಮರೋಡಿ ಅವರು ಮಾತನಾಡ್ತಾ ಇರುವಂತ ಸಂಭಾಷಣೆಯ ವಿಡಿಯೋವನ್ನ ನಾವು ಗಮನಿಸಿದಾಗ ಗೊತ್ತಾಗುತ್ತೆ, ಚಿನ್ನಯ್ಯ ಸಾಕಷ್ಟು ಹೆಣಗಳನ್ನ ಹೂತ್ ಹಾಕಿದ್ದೆ ಅಂತ ಕ್ಲಿಯರ್ ಕಟ್ ಆಗಿ ಯಾವುದೇ ಗೊಂದಲ ಇಲ್ಲದೆ ತಿಮರೋಡಿ ಅವರ ಬಳಿ ಹೇಳ್ಕೊಂಡಿದ್ದು. ಆದ್ರೆ ಚಿನ್ನಯ್ಯನನ್ನ SIT ಅಧಿಕಾರಿಗಳು ಆ ಸ್ಥಳಗಳನ್ನ ಪಾಯಿಂಟ್ ಮಾಡೋದಕ್ಕೆ ಕರ್ಕೊಂಡು ಹೋದಾಗ 17 ಪಾಯಿಂಟ್ ಮಾಡಿದ್ರು. ಆತ ಹೂತ್ ಹಾಕಿದ್ದೆ ಅಂತ ಎನ್ನಲಾದಂತ ಹೆಣಗಳು ಯಾಕೆ ಸಿಗ್ಲಿಲ್ಲ? ಹಾಗಾದ್ರೆ ಆತ ಕನ್ಫ್ಯೂಸ್ ಆದ್ನ? ಆತ ಆಗ ಹೇಳಿದ್ದಕ್ಕೂ ಈಗ ಆ ಪಾಯಿಂಟ್ಗಳನ್ನ ತೋರಿಸಿದ್ದಕ್ಕೂ ಸಂಬಂಧನೇ ಇಲ್ಲ ಅನ್ಸ್ತಾ ಇದೆ. ನಿಜಕ್ಕೂ ಕೇಸ್ ಎಲ್ಲಿಗೆ ಹೋಗಿ ಮುಟ್ತಾ ಇದೆ ಅಂತ?
ಸೌಖ್ಯ, ಹೌದು, ಈಗ ಒಂದೊಂದೇ ವಿಡಿಯೋಗಳನ್ನ ರಿಲೀಸ್ ಮಾಡಲಾಗ್ತಾ ಇದೆ. ಮೂರನೇ ವಿಡಿಯೋವನ್ನ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅಣ್ಣನ ಮಗ ರಿಲೀಸ್ ಮಾಡಿರೋದು. ಈಗಾಗಲೇ ಎರಡು ವಿಡಿಯೋ ಸಂಚಲನ ಸೃಷ್ಟಿ ಮಾಡಿತ್ತು. ಮೂರನೇ ವಿಡಿಯೋದಲ್ಲೂ ಕೂಡ ಬಾಹುಬಲಿ ಬೆಟ್ಟ ರತ್ನಗಿರಿಯ ತಪ್ಪಲಿನಲ್ಲಿ ಹೆಣಗಳನ್ನ ಹೂತು ಹಾಕಿದ ಬಗ್ಗೆ ಚಿನ್ನಯ್ಯ ಉಲ್ಲೇಖ ಮಾಡಿದ್ದಾನೆ. ಮುಂದುವರೆದು ಆತ ಏನೆಲ್ಲ ಜಾಗಗಳನ್ನ ತೋರಿಸಿದಾನೆ ಅಂದ್ರೆ, ಈ ವಿಡಿಯೋದಲ್ಲಿ ಹೇಳಿರುವಂತಹ ಜಾಗಗಳು ಮತ್ತು ಆತ ಮಾರ್ಕ್ ಮಾಡಿರುವಂತಹ ಜಾಗಗಳೇ ಆಗಿದೆ. ಅದು ಪ್ರಮುಖವಾಗಿ ಈಗ ಆತ ಉಲ್ಲೇಖ ಮಾಡ್ತಾ ಇರುವಂತಹ ಜಾಗ ಮೂರನೇ ವಿಡಿಯೋದಲ್ಲಿ ಅದು ಪಾಯಿಂಟ್ ನಂಬರ್ 8. ಅಂದ್ರೆ ಅಲ್ಲಿ ನಾನು 14 ವರ್ಷದ ಒಂದು ಬಾಲಕಿಯ ಶವವನ್ನ ಹೂತು ಹಾಕಿದ್ದೀನಿ ಅನ್ನೋದನ್ನ ಆತ ಅಲ್ಲಿ ಮೆನ್ಷನ್ ಮಾಡಿದ್ದಾನೆ. ಅಂದ್ರೆ ನೇತ್ರಾವತಿ ಸೇತುವೆಯ ಕೆಳಭಾಗದಲ್ಲಿ ನದಿಯ ಬದಿಯಲ್ಲೇ ಇರುವಂತಹ ಜಾಗ ಅದು. ಪಾಯಿಂಟ್ ನಂಬರ್ 8ರಲ್ಲಿ ನಾನು 14 ವರ್ಷದ ಬಾಲಕಿಯ ಹೆಣವನ್ನ ಹೂತು ಹಾಕಿದ್ದೀನಿ, ಅಲ್ಲಿ ಯಾವುದೇ ರೀತಿಯ ಪೊಲೀಸರು ಬಂದಿರಲಿಲ್ಲ ಅನ್ನುವಂಥ ವಿಚಾರವನ್ನ ಕೂಡ ಆತ ಅಲ್ಲಿ ಉಲ್ಲೇಖ ಮಾಡಿದ್ದಾನೆ. ಹೆಣ ಸಿಕ್ಕ ದಿನವೇ ಅಲ್ಲಿ ಅದನ್ನ ಹೂತು ಹಾಕಲಾಗಿತ್ತು ಅನ್ನೋದನ್ನ ಕೂಡ ಆತ ಮೆನ್ಷನ್ ಮಾಡಿದ್ದಾನೆ. ಇದಾದ ಬಳಿಕ ಆತ ಹೇಳಿರುವಂತಹ ಜಾಗಗಳು ಅಂದ್ರೆ ಉಜಿರೆಯಿಂದ ಧರ್ಮಸ್ಥಳಕ್ಕೆ ಹೋಗುವಂತಹ ದಾರಿ ಮಧ್ಯದಲ್ಲೇ ಒಂದು 7ರಿಂದ 9, 8ರಿಂದ 9 ಹೆಣಗಳನ್ನ ನಾನು ಹೂತು ಹಾಕಿದ್ದೀನಿ. ಅಂದ್ರೆ ಇದು ಬಂಗ್ಲಗುಡ್ಡ ಕಾಡು ಆಗಿರಬಹುದು. ಸೊ ಆ ಪಾಯಿಂಟ್ ಅನ್ನ ಕೂಡ ಆತ ಉಲ್ಲೇಖ ಮಾಡಿದ್ರು. ಅಂದ್ರೆ 1ರಿಂದ 13 ಅಂದ್ರೆ 12 ಪಾಯಿಂಟ್ಗಳು ಕೂಡ ಈ ಬಂಗ್ಲಗುಡ್ಡ ಕಾಡಿನ ಪಾಯಿಂಟ್ಗಳೇ ಆಗಿದೆ. ಸೊ ಇಲ್ಲಿ ಅತ್ಯಧಿಕ ಹೆಣಗಳನ್ನ ನಾನು ಹೂತು ಹಾಕಿದ್ದೀನಿ ಅನ್ನೋದನ್ನ ಕೂಡ ಆತ ಮಹೇಶ್ ಶೆಟ್ಟಿ ತಿಮರೋಡಿ ಮುಂದೆ ಹೇಳ್ತಾ ಇರೋದನ್ನ ಗಮನಿಸ್ತಾ ಹೋಗ್ಬೋದು. ಅಂದ್ರೆ ಈಗ ಇದೊಂದು ಷಡ್ಯಂತ್ರ ಆರೋಪ ಅನ್ನುವಂಥ ರೀತಿಯ ವಿಚಾರಗಳು ಈ ತಿಮರೋಡಿ ಸೇರಿದಂತೆ ಗಿರೀಶ್ ಮಟ್ಟಣ್ಣವರ ಆದಿಯಾಗಿ ಜಯಂತ್ ಟಿ ವಿರುದ್ಧ ಎಲ್ಲ ಆರೋಪಗಳು ಕೇಳಿ ಬರ್ತಾ ಇದೆ. ಇದೊಂದು ಷಡ್ಯಂತ್ರ, ಇದೊಂದು ಹುನ್ನಾರ ಅನ್ನೋ ಒಂದು. ಆದರೆ 2 ವರ್ಷಗಳ ಹಿಂದೆ ಅಂದ್ರೆ 2023ರ ಆಗಸ್ಟ್ನಲ್ಲೇ ಚಿನ್ನಯ್ಯ ಬಂದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಆತನೇ ಸ್ವಯಂ ಪ್ರೇರಿತವಾಗಿ ನೀಡಿರುವಂತಹ ಮಾಹಿತಿ ಇದು, ಆತ ತಿಮರೋಡಿ ಜೊತೆ ಹಂಚಿಕೊಂಡಿರುವಂತಹ ಮಾಹಿತಿ ಇದು, ಆತನೇ ನಾನು ಹೆಣಗಳನ್ನ ತೋರಿಸ್ತೀನಿ ಅನ್ನೋದನ್ನ ಕೂಡ ಆತ ಅಲ್ಲಿ ಉಲ್ಲೇಖ ಮಾಡಿದ್ದಾನೆ ಅನ್ನೋದನ್ನ ಸಾಬೀತುಪಡಿಸೋದಕ್ಕೋಸ್ಕರ ಒಂದು ಅರ್ಥದಲ್ಲಿ ಒಂದು ಡ್ಯಾಮೇಜ್ ಕಂಟ್ರೋಲ್ ಇದು ಅಂತ ನಾವು ಹೇಳ್ತಾ ಹೋಗ್ಬೋದು. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ವಿಡಿಯೋವನ್ನ ರಿಲೀಸ್ ಮಾಡಿರೋದು. ಸೊ ಮುಂದಕ್ಕೆ ಆತನಿಗೆ ರಕ್ಷಣೆ ನೀಡುವಂತ ವಿಚಾರ ಆಗಿರ್ಬೋದು, ಕೋರ್ಟ್ ಮೂಲಕ ಈ ಪ್ರಕರಣವನ್ನ ಸಮಾಜದ ಮುಂದೆ ತಂದಿರುವ ವಿಚಾರಗಳಿಗೆ ಸಂಬಂಧಪಟ್ಟ ಚರ್ಚೆ ಕೂಡ ಆ ವಿಡಿಯೋದಲ್ಲಿ ಇದೆ. ಸೊ ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಇನ್ನೂ ಆತ ಹಂಚಿಕೊಂಡಿರುವ ಸಾಕಷ್ಟು ವಿಡಿಯೋಗಳು ಮತ್ತು ಆತನನ್ನ ಕರ್ಕೊಂಡು ಹೋಗಿರುವಂತಹ ಜಾಗಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ಕೂಡ ಇನ್ನು ಬಹಿರಂಗಗೊಳ್ಳುವ ಸಾಧ್ಯತೆ ಇದೆ. ಸೌಖ್ಯ.
ಓಕೆ, thank you Aditya ಡೀಟೇಲ್ಸ್ಗೆ.